ರಾಜ್ ಸದ್ಯಕ್ಕೆ ಅಂಥ ಕ್ವಾಲಿಟೀಸ್ ಏನೂ ಇಲ್ಲ, ಬಟ್ ಅವ್ರಿಗೆ ಮಗು ಮನಸ್ಸಿದೆ, ಮಗು ಮನಸ್ಸಿದೆ. ಸೊ ಅದಿರಬೇಕು ಅಂತ ಅನಿಸುತ್ತೆ. ಕೆಮಿಸ್ಟ್ರಿ ಕೆಮಿಸ್ಟ್ರಿ ಬಗ್ಗೆ ಹೇಳೋದಂದರೆ ಆ್ಯಕ್ಚುಲಿ ನಾವು ಆನ್ ಸ್ಕ್ರೀನ್ ಅಷ್ಟೇ ಕೆಮಿಸ್ಟ್ರಿ ಅದು ವರ್ಕ್ ಆಗೋದು. ಆಫ್ ಸ್ಕ್ರೀನ್ ಅಂತೂ ಅವ್ರು ನನ್ನ ಚೆನ್ನಾಗಿ ರೇಗಿಸ್ತಾ ಇರ್ತಾರೆ, ನಾನು ರೇಗಿಸ್ತಾ ಇರ್ತೀನಿ, ಚೆನ್ನಾಗಿ ಅದು ಇದು ಕಿತ್ತಾಡ್ತಾ ಇರ್ತೀವಿ. ಆನ್ ಸ್ಕ್ರೀನ್ ಮಾತ್ರ ಅದು ಕೆಮಿಸ್ಟ್ರಿ ವರ್ಕ್ ಆಗುತ್ತೆ. ಕೆಲವೊಂದು ಸತಿ ಹೇಗಾಗುತ್ತೆ ಅಂದರೆ ಇಬ್ ಇಬ್ಬರು ಇಷ್ಟು ಹತ್ರ ಇದ್ದಾಗಲೂ ನಾವಿಬ್ಬರು ಆಲ್ಮೋಸ್ಟ್ ನಗ್ತಾ ಇರ್ತೀವಿ. ಆ ಥರ ಸೀನ್ಸ್ ಬಂದಾಗ ಅಂತೂ ಎರಡು ಮೂರು ಟೇಕ್ ಆಗೇ ಆಗುತ್ತೆ, ಬರೀ ನಗ್ತಾ ಇರ್ತೀವಿ. ಯಾಕಂದರೆ ನಮ್ಮಿಬ್ರಲ್ಲಿ ಆ ಥರ ಕೆಮಿಸ್ಟ್ರಿ ಅಂದರೆ ಬರೀ ಕಾಮಿಡಿ ಪೀಸ್ಗಳ ಥರನೇ ನಾವು ನೋಡ್ತಾ ಇರ್ತೀವಿ ಇಬ್ಬರನ್ನು. ಸೊ ಹಾಗೆ ತುಂಬ, ಯಾಕಂದರೆ ಒಂದು ಸಾಧಾರಣ ಹುಡುಗಿಯಾಗಿ ತನ್ವಿ ಇದ್ಲು, ಏನೋ ಡ್ಯಾನ್ಸ್ ಮಾಡ್ಕೊಂಡು ಶೋಸ್ ಮಾಡ್ಕೊಂಡಿದ್ದೆ. ಬಟ್ ಇವತ್ತು ಇಲ್ಲಿ ಕೂತಿದ್ದೀನಿ, ಇಲ್ಲಿ ಬಂದು ಮನೆ ಮಾತಾಗಿದ್ದೀನಿ ಅಂದರೆ ಅದು ತುಂಬ ದೊಡ್ಡ ವಿಷಯ. ಆರಾಧನಾ ಪಾತ್ರಕ್ಕೆ ನಾನು ಸದಾ ಚಿರಋಣಿ ಆಗಿರ್ತೀನಿ, ಸದಾ ಆಭಾರಿ ಆಗಿರ್ತೀನಿ. ಆರಾಧನೆಯಿಂದ ಕಲಿತಾನೇ ಇದ್ದೀನಿ, ಇನ್ನು ಕಲಿಯೋದು ತುಂಬ ಇದೆ. ಸಂಬಂಧಗಳ ವ್ಯಾಲ್ಯೂ, ಹೇಗೆ ಅವಳ ಡೆಡಿಕೇಶನು, ಹಾರ್ಡ್ ವರ್ಕು, ಅವಳ ನೋವು ನಲಿವುಗಳನ್ನು ಒಂದೇ ಸಮನಾಗಿ ತೂಗಿಸ್ಕೊಂಡು ಹೋಗೋದು, ಆ ಥರ ತುಂಬ ಪಾತ್ರದಿಂದ ತುಂಬ ಕಲಿತಾ ಇದ್ದಾಳೆ ತನ್ವಿ. ಇಲ್ಲ, ಸದ್ಯಕ್ಕೆ ಆ ಥರ ಏನು ಡ್ಯಾನ್ಸ್ ಶೋಸ್ ಆಗಲಿ, ಮೂವಿ ಸಾಂಗ್ ಶೂಟ್ಸ್ ಬಾ ಬ್ಯಾಕ್ ಡ್ಯಾನ್ಸರ್ ಆಗಿ ಮಾಡ್ತಿಲ್ಲ. ಅಲ್ಲಿಂದ from there to here I am so blessed ಅಂತಲೇ ಹೇಳ್ಬೋದು. ತುಂಬ ಅದು ಒಂಥರ ನನಗೆ that was my ಏನಂತಾರೆ ಲೈಫ್ ಟೈಮ್ ಅದೇ ಜಾಬ್ ಆಗಿಬಿಟ್ಟಿತ್ತು. ಡ್ಯಾನ್ಸಲ್ಲಿ ಏನಾದ್ರು ಒಂದು ಮಾಡಬೇಕು, ಮುಂದೆ ಹೋಗಬೇಕು ಅನ್ನೋದಿತ್ತು. ಬಟ್ ಇದೇನೋ ನನಗೆ ಸಡನ್ನಾಗಿ ನನ್ನ ತಲೇಲಿ ಇರಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಇತ್ತು, ಏನೋ ನಟಿ ಅದೆಲ್ಲ ಇಷ್ಟ ಇತ್ತು. ಬಟ್ ಎಲ್ಲಿ ನಮ್ಗೆ ಅದೆಲ್ಲ ಏ ನಮಗೆ ಅವೆಲ್ಲ ಬೇಡ ಅಂತ ಸುಮ್ಮನಿದ್ದೆ. ಬಟ್ ಇದೊಂಥರ ಅನ್ಎಕ್ಸ್ಪೆಕ್ಟೆಡ್ ನನಗೆ, total unexpected. But I am here today, I feel so happy. ಹಿಂದೆ ತಿರುಗಿ ನೋಡಿದಾಗ ನಂಗೆ ಖುಷಿ ಆಗುತ್ತೆ ಅಷ್ಟು ಸ್ಟ್ರಗಲ್ ಎಲ್ಲ ಮಾಡಿದ್ದಕ್ಕೆ. ಏನು ಸ್ಟ್ರಗಲ್ ಅಂದರೆ ಬ ಏನೋ ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಅದೊಂದು ಖುಷಿ ವಿಚಾರನೇ ಅಲ್ವಾ. ಹೇಳ್ದಾಗೆ ಸಾಕಷ್ಟು ನಟಿಯರಿದ್ದಾರೆ, ಆಶಿಕಾ ರಂಗನಾಥ್ ಆಗಿರ್ಬೋದು, ಶ್ರುತಿ ಹರಿಹರಣ್ಣು ಮತ್ತು ಅನುಪಮ ಗೌಡ, ಈ ಥರ ಸಾಕಷ್ಟು ನಟ್ ನಟಿಯರಿದ್ದಾರೆ. ಅವರೆಲ್ಲ ನೋಡಿದಾಗ ನಿಜವಾಗ್ಲೂ ಇನ್ಸ್ಪೈರ್ ಆಗ್ತಿರುತ್ತೆ, ಇವ್ರು ಹೇಗೆ ಇದೆಲ್ಲ ಮಾಡ್ಕೊಂಡು ಹೆಂಗೆ ಬಂದಿದ್ದಾರೆ ಅಂತ. ಆ ವಿಷಯದಲ್ಲಿ ನನಗೆ ಶ್ರುತಿ ಹರಿಹರನ್ ತುಂಬ, ಅವರು ಮಾಸ್ಟರ್ ಹೆಸರು ನಂಗೆ ಜ್ಞಾಪಕ ಬರ್ತಿಲ್ಲ, ಅವ್ರದ್ದು ಯಾವುದೋ ಶೂಟಲ್ಲಿ ಅವ್ರು ಸೆಲೆಕ್ಟ್ ಆಗಿ ಈ ಥರ ಮೂವಿಗೇನೋ ಬಂದಿದ್ದು, ಅದು ಇನ್ಸ್ಪೈರ್ ಆಗುತ್ತೆ. ಆಮೇಲೆ ನ my first salary was ದಿನಕ್ಕೆ ಬ ಎಷ್ಟು ಆರುನೂರು ರೂಪಾಯಿ ಏನೋ, ಒಂದು ದಿನಕ್ಕೆ ಆರುನೂರು ರೂಪಾಯಿ ಶೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ. ನಾನು ಪಿ ಯು ಮುಗಿಸಿದ್ದೆ, ಪಿ ಯು ಮುಗ್ಸ್ ಮುಗ್ಸಾದ ಮೇಲೆ ಆಲ್ಮೋಸ್ಟ್ ಟೆಂತ್ಗೆಲ್ಲ ಸ್ಟಾರ್ಟ್ ಮಾಡಿದ್ದೆ. ಬಟ್ ನಾನು ಒಂದು ಟೂ ಇಯರ್ಸ್ ಏನು ವಿತೌಟ್ ಪೇಮೆಂಟ್ ಎಲ್ಲ ಮಾಡಿದ್ದೀನಿ. ಬಟ್ ಪೇಮೆಂಟ್ ಅಂತ ತೊಗೊಂಡಿದ್ದು ಅದೇ ದಿನಕ್ಕೆ ಆರುನೂರು ರೂಪಾಯಿ ಥರ.